ಮಳವಳ್ಳಿ ಕೆ ಎಸ್ ಆರ್ ಟಿಸಿ ಮಳವಳ್ಳಿ ಘಟಕದ ಆವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು ಮಳವಳ್ಳಿ ಘಟಕದ ಎಸ್ ಸಿ ಎಸ್ ಟಿ ನೌಕರರ ಸಂಘದ ವತಿಯಿಂದ ಆಯೋಜಿಸಿದ್ದ ಸಮಾರಂಭವನ್ನು ಡಿವೈಎಸ್ಪಿ ಕೃಷ್ಣಪ್ಪ ಉದ್ಘಾಟಿಸಿದರು ನಂತರ ವೇದಿಕೆಯಲ್ಲಿ ಆಚರಿದ್ದ ಗಣ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿದರು ಈ ವೇಳೆ ಮಾತನಾಡಿದ ಡಿವೈಎಸ್ಪಿ ಕೃಷ್ಣಪ್ಪ ರವರು ಅಂಬೇಡ್ಕರ್ ಅವರ ಆಶಯ ತತ್ವ ಸಿದ್ಧಾಂತಗಳನ್ನು ಪಾಲನೆ ಮಾಡದ ಹೊರತು ಕೇವಲ ಆಚರಣೆಗಳಿಂದ ಅವರಿಗೆ ಗೌರವ ಸಲ್ಲಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು ಘಟಕದ ವ್ಯವಸ್ಥಾಪಕರಾದ ಬಿವಿ ವಿ ಮಧುಸೂದನ್ ರವರು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಕಾರ್ಮಿಕ ಕಲ್ಯಾಣಾಧಿಕಾರಿ ಶೇಷುಮೂರ್ತಿ ಲೆಕ್ಕಾಧಿಕಾರಿ ರವಿಕುಮಾರ್ ಅಂಬೇಡ್ಕರ್ ವಿಚಾರವಾದಿ ಮಹೇಶ್ ಕುಮಾರ್ ಆಡಳಿತ ಹರ್ಷಿತಾ ಶಿವನಂಜಮ್ಮ ಘಟಕದ ಎಸ್ಟಿಎಸ್ಸಿ ನೌಕರರ ಸಂಘದ ಅಧ್ಯಕ್ಷ ನಾಗರಾಜಮೂರ್ತಿ ಉಪಾಧ್ಯಕ್ಷ ಪ್ರದೀಪ್ ಕಾರ್ಯದರ್ಶಿ ಹೆಣ್ಮಕ್ಕಳಿಗೆ ಎಲ್ಲ ಹಕ್ಕುಗಳನ್ನು ಕೊಟ್ಟವರು ವಿದ್ಯಾಭ್ಯಾಸ ಕೊಟ್ಟವರು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಾಗಲೇ ಸಂವಿಧಾನ ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೇನು ಕೊಟ್ಟಿದ್ದಾರೆ ಅಂತ ಸಂವಿಧಾನದ ಮೂಲಕ ನಮಗೆ ಪ್ರತಿಯೊಂದು ಹಕ್ಕುಗಳನ್ನು ಕೊಟ್ಟಿದ್ದಾರೆ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ ನಾವು ಇವತ್ತು ಒಂದು ಸ್ವತಂತ್ರವಾಗಿ ಬಾಳಲಿಕ್ಕೆ ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಕೇವಲ ರಿಸರ್ವೇಷನ್ ಪಾಯಿಂಟ್ ಆಫ್ ವ್ಯೂ ಮಾತ್ರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಎಸ್ ಸಿ ಎಸ್ ಅಷ್ಟೇ ಮೀಸಲಾತಿ ಕೊಟ್ಟಿಲ್ಲ ಸಮಾಜದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಸಮಾನತೆ ಬರಬೇಕು ಪ್ರತಿಯೊಬ್ಬ ಪ್ರತಿಯೊಂದು ಧರ್ಮದಲ್ಲೂ ಜಾತಿಯಲ್ಲಿ ಇರುವ ಬಡವರಿಗೂ ಸಹ ಒಂದು ಸಮಾನವಾದ ಬಳಲಿಕ್ಕೆ ಬೇಕಾದ ಹಕ್ಕು ಸಿಗಬೇಕಂತ ಪ್ರತಿಪಾದಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನು ಎಷ್ಟೋ ಅನೇಕ ವಿಚಾರಗಳು ಮನೆ ಮಚ್ಚಿಡ್ತವೆ ರಿಸರ್ವ್ ಬ್ಯಾಂಕ್ ಸ್ಥಾಪಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶೇಷವಾಗಿ ನಮಗೆ ಕಾರ್ಮಿಕ ಹಕ್ಕುಗಳು ನಾವೇಲ್ಲ ನಮ್ಮ ಸಂಸ್ಥೆ ಒಂದು ಬೃಹದಕಾರವಾದ ಸಂಸ್ಥೆ ಇದೆ ಇಲ್ಲೆಲ್ಲ ನಾವು ಹೆಚ್ಚಿನ ಜನ ಕಾರ್ಮಿಕರೇ ಇಲ್ಲಿ ಕೆಲಸ ಮಾಡೋದು ಕಾರ್ಮಿಕರ ಹಕ್ಕುಗಳನ್ನು ಕೊಟ್ಟವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಬರದ ಸಂವಿಧಾನ ಬರದಕ್ಕೆ ಬರಲಿಕ್ಕೆ ಬರ ಬರಕ್ಕಿಂತ ಮುಂಚೆ ಎಲ್ಲ ಜೀತ ಪದ್ಧತಿನೇ ಇದ್ದಿತ್ತು ಎಲ್ಲೂ ಯಾವುದು ಹಕ್ಕು ಇಲ್ಲ ಯಾವುದು ರಕ್ಷಣೆನೂ ಇಲ್ಲ ಯಾವುದು ಕಾನೂನು ಕಟ್ಟಡಗಳು ಕಟ್ಟಡಗಳು ಇಲ್ಲ ಜಮೀನು ಯಾರದೋ ಒಂದು ಕೆಲವೇ ಜನರ ಕೈಯಲ್ಲಿ ಇರ್ತಾ ಇತ್ತು ಅವ್ರನ್ನ ತರಾತರಾಂತರವಾಗಿ ಅವನ ಮನೆಯಲ್ಲಿ ಜೀತದಾರಗಳಾಗಿ ಅಜ್ಜ ಅಪ್ಪ ಮಗ ಅವನ ಮೊಮ್ಮಕ್ಕಳು ಜೀತದಾರಗಳಾಗಿ ದುಡ್ಕೊಂತ ಹೋಗ್ಬೇಕು ಹೋಗ್ಬೇಕಾಗಿತ್ತು ಆ ಥರ ಕಾರ್ಮಿಕರಿಗೆ ಯಾವುದೇ ಒಂದು ಡ್ಯೂಟಿ ಅವರ್ಸ್ ಇಲ್ಲ ಎಂತದೂ ಇಲ್ಲ ಅವನೇನು ಕಟ್ಟಾಕಿ ಪ್ರಾಣಿಗಳ ತರ ದುರಿಸ್ತಾನೆ ಆ ತರ ಒಂದು ದುಡಿಬೇಕಾಗಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕರಿಗೆ ತನ್ನದೇ ಆದ ಒಂದು ಹಕ್ಕುಗಳನ್ನ ಕೊಟ್ಟಿದ್ದಾರೆ ರಕ್ಷಣೆಗಳನ್ನ ಕೊಟ್ಟಿದ್ದಾರೆ ಎಂಟು ಅವರ್ ಡ್ಯೂಟಿ ಮಾಡ್ತೀವಿ ಇವತ್ತು ಅವರ್ ಕ್ರಾಸ್ ಆಯ್ತು ಅಂತ ಹೇಳಿದ್ರೆ ಓಟಿ ಕೇಳ್ತೀವಿ ಪಿ ಎಫ್ ಇದೆ ಗ್ರಾಚ್ಯುಟಿ ಇದೆ ಪ್ರತಿಯೊಂದು ಹಕ್ಕು ವಿಮಾ ಸೌಲಭ್ಯಗಳಿದಾವೆ ಈ ಹಕ್ಕುಗಳನ್ನೆಲ್ಲ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸವನ್ನ ನಿರ್ಮಿಸಲು ಸಾಧ್ಯವಿಲ್ಲ ಅಂತ ಬಾಬಾ ಸಾಹೇಬರು ಕೂಡ ಹೇಳ್ತಾರೆ ಹಾಗೆ ಇವತ್ತೇನು ಬಾಬಾ ಸಾಹೇಬರು ಅವರ ಧರ್ ಅವರ ಆದರ್ಶ ಅವರ ತತ್ವ ಸಿದ್ಧಾಂತಗಳನ್ನು ನಾವು ಎಲ್ಲಿ ತನಕ ನಾವು ಪಾಲನೆ ಮಾಡಲು ನಾವು ಅಲ್ಲಿ ತನಕ ನಾವು ಅವರ ಆಶಯಗಳಿಗೆ ನಾವು ಬೆಂಬಲ ಕೊಟ್ಟಂಗೆ ಆಗೋದಿಲ್ಲ ಅದನ್ನು ನಾವು ಈ ಸಂದರ್ಭದಲ್ಲಿ ಸಮಾಜದಲ್ಲಿ ಕಟ್ಟೆ ಕಡೆಯ ಮನುಷ್ಯನಿಗೂ ಕೂಡ ಈ ಮಹಾ ಪುಣ್ಯ ಪುರುಷನ ತತ್ವ ಮತ್ತು ಆದರ್ಶ ಸಿದ್ಧಾಂತಗಳು ತಲುಪಬೇಕು ಅವರಿಗೆಲ್ಲ ಅದು ಮನದಟ್ಟಾಗಬೇಕು ಆದ್ದರಿಂದ ಅವರು ಎಚ್ಚರವಾಗಿ ಸಮಾಜದಲ್ಲಿ ಸಮಾನತೆಯಿಂದ ಜೀವನ ಮಾಡಲಿಕ್ಕೆ ಎಲ್ಲಿ ತನಕ ಪ್ರಾರಂಭ ಮಾಡಲ್ವೋ ಅಲ್ಲಿ ತನಕ ಈ ಪುಣ್ಯ ಪುರುಷನ ಹಾಕಿ ಧರ್ಮ ಸಿದ್ಧಾಂತ ಆದರ್ಶ ತತ್ವಗಳಿಗೂ ನಾವು ಬೆಲೆ ಸಿಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ ಇಚ್ಛೆ ಪಡ್ತೀನಿ ಎಲ್ಲಿ ತನಕ ಮನುಷ್ಯನು ಮನುಷ್ಯನಿಗೆ ಗೌರವ ಕೊಡಲ್ಲ ಎಲ್ಲಿ ತನಕ ಈ ಶೋಷಣೆ ನಿಲ್ಲಲ್ಲ ಎಲ್ಲಿ ತನಕ ಈ ಗುಲಾಮ್ ಗಿರಿ ಅಲ್ಲಿ ತನಕ ಈ ತತ್ವ ಅಂಬೇಡ್ಕರ್ ತತ್ವಕ್ಕೆ ಸಿದ್ಧಾಂತಕ್ಕೆ ಅವರ ಆದರ್ಶಕ್ಕೆ ಮನ್ನಣೆ ಇಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾವು ಇವತ್ತು ಎಲ್ಲರೂ ಇವತ್ತು ಏನು ಹೇಳ್ತಾರೆ ಬಾಬಾ ಸಾಹೇಬರು ವಿದ್ಯಾಭ್ಯಾಸದ ಸಂಕೇತ ಅಂತ ಹೇಳ್ತಾರೆ ಅವರು ಆದ್ರಿಂದ ಇವರು ಅವತ್ತು ಏನು ಅವರು ನಮಗೆ ಕೊಟ್ಟಿದ್ದಾರೆ ಎಲ್ಲರೂ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಸಮಾಜದಲ್ಲಿ ವಿದ್ಯಾಭ್ಯಾಸವನ್ನು ಆಗಬೇಕು ಹೊಂದಬೇಕು ಅವನು ಅವನು ಒಳ್ಳೆ ಸಮಾಜದಲ್ಲಿ ಕಳಕಳಿಯಾದಂತಹ ಜೀವನ ನಡೆಸಬೇಕು ಸಮಾನತೆ ಬರಬೇಕು ಅಂತೇಳಿ ಅವ್ರಿಗೆ ಏನು ಹೇಳಿಕೊಟ್ರು ಅದನ್ನು ನಾವು ಇವತ್ತು ಈ ಜನ್ಮದಿನ ಆಚರಿಸ್ತಾ ಇದ್ದೀವಿ ನಾವೆಲ್ಲರೂ ಅಷ್ಟೇ ಇವತ್ತು ಕಟ್ಟ ಕಡೆಯ ಮನುಷ್ಯ ಕೂಡ ಒಂದು ವಿದ್ಯಾವಂತನಾಗಬೇಕು ಅವನು ಸಮಾಜದಲ್ಲಿ ಸಮಾಜಮುಖಿಯಾಗಿ ಜೀವನ ಮಾಡಬೇಕು ಸಮಾನತೆಯಿಂದ ಜೀವನ ಮಾಡಬೇಕು ಅನ್ನೋದಕ್ಕೆ ಸಾರ್ಥಕ ಆಗ್ತದೆ ಆದ್ರೆ ನಾವು ಏನು ಮಾಡ್ಬೇಕು ಅಂದ್ರೆ ನಾವೆಲ್ಲರೂ ವಿದ್ಯಾವಂತರಾಗಿದ್ದೀವಿ ಇವತ್ತು ಸಾಕಷ್ಟು ತಿಳುವಳಿಕೆ ಬಂದಿದೆ ನಮಗೆ ಎಲ್ಲರೂ ತಮ್ಮದೇ ಆದಂತ ಒಂದು ಸ್ವಾಸವನ್ನು ಸಮಾಜದಲ್ಲಿ ಬೆಳೆಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಎಲ್ಲರೂ ಅಷ್ಟೇ ಅವರ ತತ್ವ ಸಿದ್ಧಾಂತ ಮತ್ತು ಆದರ್ಶಗಳಿಗೆ ನಾವು ಗೌರವ ಕೊಟ್ಟಿದ್ದೆ ಆದರೆ ನಾವು ನಿಜವಾಗ್ಲೂ ಇವತ್ತು ಜನ್ಮದಿನ ಆಚರಣೆ ಮಾಡ್ತಾ ಇರೋದಕ್ಕೆ ಇಷ್ಟಪಡ್ತೇನೆ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ